ನಮಸ್ಕಾರ ಆ್ಯಂಡ್ ಫಸ್ಟ್ಲಿ ನಾನು ವಿಜಯ್ ಸರ್ಗೆ ಮತ್ತು ಸಂತೋಷ್ ಸರ್ಗೆ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಒಂದು ನಂಬಿಕೆ ಇಟ್ಟು ಸಿರಿ ಅನ್ನೋ ಪಾತ್ರ ಯಾಕಂದರೆ ತುಂಬ ಚೇಂಜಸ್ ಇತ್ತು ನನ್ನ ಹಿಂದೆ ಮಾಡಿದ ಸಿನ್ಮಾಕು ಮತ್ತು ಸಿರಿ ಅನ್ನೋ ಪಾತ್ರಕ್ಕೂ ಸೊ ಅವ್ರು ನಂಬಿಕೆ ಇಟ್ಟು ಆ ಚೇಂಜ್ ಓವರ್ ತಗೊಂಡು ಅವಳು ಮಾಡ್ತಾಳೆ ಅಂತ ನಂಬಿಕೆ ಇಟ್ಟು ಸಿರಿ ಅನ್ನೋ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ ಆ್ಯಂಡ್ ಯಾವಾಗಲೂ ನಾವು ಒಂದು ಸಿನ್ಮಾ ಮಾಡೋದೇ ಪ್ರೇಕ್ಷಕರು ಇಷ್ಟ ಇಷ್ಟಪಡ್ಲಿ ನಾವು ಒಂಥರ ಪೀಪಲ್ ಪ್ಲೀಸಿಂಗ್ ಕೆರಿಯರಲ್ಲೇ ಇರೋದು ಯಾಕಂದ್ರೆ ನಮ್ಗೆ ಅವ್ರು ಬಂದ್ ವಾಪಸ್ ಹೇಳ್ದಾಗ ಇಲ್ಲ ನಮ್ಗೆ ನಿಮ್ಮ ಸಿನಿಮಾ ಇಷ್ಟ ಆಯ್ತು ಅಂತ ಹೇಳಿದಾಗ ಅವಾಗ ಒಂದು ಸಿಗೋದು ಒಂದ್ ಕಾನ್ಫಿಡೆನ್ಸು ಮೋಟಿವೇಶನ್ ಅದಕ್ಕೋಸ್ಕರನೇ ಕಾಯ್ತಾ ಇರ್ತೀವಿ ಅಂಡ್ ಇವತ್ತು ಸಾಕಷ್ಟು ಜನ ಫ್ಯಾಮಿಲೀಸ್ ಹೋಗಿ ಸಿನಿಮಾ ನೋಡಿ ಅಂಡ್ ಅದಕ್ಕೆ ಮೀಡಿಯಮ್ ಆಗಿ ಇವತ್ತು ನೀವೆಲ್ಲ ಮೀ ಮೀಡಿಯಾದವರದೀರ ನಿಮ್ಮ ಇಂಟರ್ವ್ಯೂಸ್ ನೋಡಿ ಸಾಕಷ್ಟು ಜನ ಗೆ ಹೋಗಿರ್ತಾರೆ ಸೊ ಎಲ್ರಿಗೂ ಥ್ಯಾಂಕ್ಸ್ ಅಂಡ್ ಪ್ರತಿಯೊಂದು ಆಡಿಯನ್ಸ್ಗೂ ಅಷ್ಟೇ ಸಾಕಷ್ಟು ಜನ ಎರಡು ಸತಿ ನೋಡಿದಿವಿ ಮೂರ್ ಸತಿ ನೋಡಿದ್ವಿ ಸಿನ್ಮಾ ಅಂತಾರೆ ಇವತ್ತು ಕೂಡ ಆಚೆ ಹೋದಾಗ ಅಲ್ಲೂ ಹೇಳೋದ್ರಿಲ್ಲ ಮೇಡಮ್ ನಮ್ಮ ಇಡೀ ಫ್ಯಾಮಿಲಿ ಜೊತೆ ಸಿನ್ಮಾ ನೋಡಿದ್ವಿ ತುಂಬಾ ಚೆನ್ನಾಗಿತ್ತು ಅಂತ ಸೊ ಅದನ್ನ ಕೇಳಿದಾಗ ಯಾವಾಗ್ಲೂ ತುಂಬ ಖುಷಿ ಆಗುತ್ತೆ ಯಾವುದೇ ಸಿನ್ಮಾ ಮಾಡಿದಾಗ ಅದಕ್ಕೆ ಒಂದು ಗೆಲುವು ಅಂತ ಸಿಕ್ಕಿದಾಗ ಪ್ರತಿಯೊಂದು ಸಿನ್ಮಾದಲ್ಲಿ ಮಾಡಿರೋರಾಗಿರ್ಬೋದು ಟೆಕ್ನಿಷಿಯನ್ಸ್ ಆಗಿರ್ಬೋದು ಬರೀ ನಮ್ಮಿಂದ ಬರೀ ಕಲಾವಿದ್ರಿಂದ ಸಿನ್ಮಾ ಆಗಲ್ಲ ಯಾಕಂದ್ರೆ ಕೆಲಸ ಮಾಡಿದಂಥ ಪ್ರತಿಯೊಂದು ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಅಲ್ಲಿ ತೆರೆ ಹಿಂದೆ ಸಾಕಷ್ಟು ಜನ ಕೆಲಸ ಮಾಡಿರ್ತಾರೆ ಮೇಕಪ್ ಆರ್ಟಿಸ್ಟ್ ಆಗಿರ್ಬೋದು ಪ್ರೊಡಕ್ಷನ್ ಅವ್ರಾಗಿರ್ಬೋದು ಲೈಟರ್ ಆಗಿರ್ಬೋದು ಕ್ಯಾಮ್ರಾಮನ್ ಆಗಿರ್ಬೋದು ಸೊ ಅವ್ರದ್ದು ಫಸ್ಟು ಅವ್ರ ಜಾ ಎಫರ್ಟ್ಸ್ ಜಾಸ್ತಿ ಇರುತ್ತೆ ಅವ್ರ ತೆರೆ ಹಿಂದೆ ಇದ್ರು ಸೊ ಅವರೆಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಂಡ್ ಸಂತೋಷ್ ಸರ್ ಅವ್ರ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರ ಇಡೀ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೂ ಥ್ಯಾಂಕ್ಸ್ ಅಂಡ್ ಇವತ್ತು ಸಿನಿಮಾ ಇಷ್ಟಪಟ್ಟು ನೀವೆಲ್ಲರೂ ಖುಷಿಯಿಂದ ಅದನ್ನ ಸೆಲೆಬ್ರೇಟ್ ಮಾಡ್ತಾರ ನೋಡೋದೇ ಒಂದು ದೊಡ್ಡ ಖುಷಿ ಅಂಡ್ ಯುವ ರಾಜ್ಕುಮಾರ್ ಕುಮಾರ್ ಅವ್ರ ಫಸ್ಟ್ ಸಿನ್ಮಾ ಯಾವಾಗ್ಲೂ ಮುಂಚೆನೂ ಹೇಳ್ತಾ ಇದೆ ಇವಾಗಲೂ ಹೇಳಿದ್ರೆ ಅದು ಫಸ್ಟ್ ಸಿನ್ಮಾ ಥರ ಅನ್ಸೋದೇ ಇಲ್ಲ ಯಾಕಂದ್ರೆ ನಾನು ನನ್ನ ಫಸ್ಟ್ ಸಿನಿಮಾ ಮಾಡೋ ತುಂಬ ಮಿಸ್ಟೇಕ್ಸ್ ಇತ್ತು ತುಂಬ ಕಲಿಯೋದಿತ್ತು ಇವರಾಗಲೇ ಇವತ್ತು ಒಂದು ಅಂದರೆ ಅವ್ರ ಮೂರ್ನಾಲ್ಕು ಸಿನ್ಮಾ ಮಾಡಿ ಬಂದು ಇವಾಗ ಫ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ತುಂಬ ಪ್ರಿಪೇರ್ಡ್ ಆಗಿ ಬಂದಿದ್ರು ಆ್ಯಂಡ್ ಅವ್ರು ಮುಂದೆ ಮಾಡುವಂಥ ಎಲ್ಲ ಸಿನಿಮಾ ಅವ್ರ ಕರಿಯರ್ಗೆ ಖಂಡಿತ ಒಳ್ಳೇದಾಗೆ ಆಗಿದೆ ಯಾಕಂದರೆ ಇವಾಗ ಜನರು ಅಷ್ಟು ಚೆನ್ನಾಗಿ ಅವ್ರನ್ನ ಆ್ಯಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಸೊ ಅದನ್ನು ನೋಡೋಕ್ಕೂ ತುಂಬ ಆಗುತ್ತೆ ಆ್ಯಂಡ್ ಅಚ್ಯುತ್ ಸರ್ ಜೊತೆ ಒಂದು ಸೀನೂ ಇಲ್ಲ ಈ ಸಿನಿಮಾದಲ್ಲಿ ಬಟ್ ಅಂದರೆ ಅಚ್ಯುತ್ ಸರ್ ಜೊತೆ ಶೂಟಿಂಗ್ ಟೈಮಲ್ಲಿ ಯಾವಾಗ್ಲೂ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಖುಷಿ ಅವ್ರು ಯಾವಾಗ್ಲೂ ಒಂದು ನಗ್ನತ್ತ ಕಾಲ್ ಇಟ್ಕೊಂಡಿರ್ತಾರೆ ಸೊ ಅದು ತುಂಬಾ ಖುಷಿ ಸುಧಾರಾಣಿ ಮ್ಯಾಮ್ ಜೊತೆ ಮುಂಚೆನು ಮಾಡಿಲ್ಲ ಬಟ್ ಈ ಸಿನಿಮಾದಲ್ಲಿ ಅಗೇನ್ ಆಫ್ ದ ಸ್ಕ್ರೀನ್ ಅಷ್ಟೇ ನನ್ನ ಅವ್ರ ಭೇಟಿ ಆಗಿದ್ದು ಬಟ್ ಇನ್ನೊಂದು ಅಜನೀಶ್ ಅವ್ರ ಮತ್ತೆ ಥ್ಯಾಂಕ್ಸ್ ಹೇಳ್ಬೇಕು ಯಾಕಂದ್ರೆ ಇನ್ನೊಂದು ಬ್ಯೂಟಿಫುಲ್ ಆದಂತ ಒಂದು ಹಾಡು ಅಂಡ್ ಪ್ರಮೋದ್ ಮರವಂತೆ ಅವ್ರ ಮತ್ತೆ ಅದಕ್ಕೆ ಲಿರಿಕ್ಸ್ ಬರ್ತಿದ್ದು ಕವಿತೆ ಕವಿತೆ ಅಂತ ಅಂಡ್ ಸಿನ್ಮಾ ರಿಲೀಸ್ ಆದ್ಮೇಲೆ ಸಾಕಷ್ಟು ಜನ ಥಿಯೇಟ್ರಗ್ ಹೋಗ್ಬಿಟ್ಟು ನೋಡ್ ನೋಡಿದ್ಮೇಲೆ ಇಡೀ ಯಾಕಂದ್ರೆ ಬರೀ ಲಿರಿಕಲ್ ವಿಡಿಯೋ ಸಾಂಗ್ ರಿಲೀಸ್ ಆಗಿತ್ತು ಸೊ ಕಂಪ್ಲೀಟ್ ವಿಡಿಯೋ ಸಾಂಗ್ ನ ಅವ್ರ ಸಿನಿಮಾ ಥಿಯೇಟ್ರಲ್ಲಿ ನೋಡಾದ್ಮೇಲೆ ಸಾಕಷ್ಟು ಜನ ಹೇಳಿದ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅದಕ್ಕೆ ಥ್ಯಾಂಕ್ಸ್ ಶ್ರೀಶಾ ಅವ್ರಿಗೆ ಹೇಳ್ಬೇಕು ಯಾಕಂದ್ರೆ ಆ ಪಿಕ್ಚರೈಸೇಷನ್ ಇರ್ಬೋದು ಲೇಲದ ಆ್ಯಂಬಿಯನ್ಸ್ ಇಟ್ಕೊಂಡು ತೋರಿಸಿದ ರೀತಿ ಆಗ್ಬೋದು ಆ್ಯಂಡ್ ಮೋಹನ್ ಮಾಸ್ಟರ್ ಯಾಕಂದರೆ ಅವ್ರು ಕೊರಿಯೋಗ್ರಫಿ ಮಾಡಿದ್ದು ಆ್ಯಂಡ್ ಏನೇ ಎಷ್ಟೇ ನಾವು ಸಿನಿಮಾ ಬಗ್ಗೆ ಮಾತಾಡಿದಾಗ ಆ ಇಮೋಷನ್ ಫಾದರ್ ಸೆಂಟಿಮೆಂಟ್ ನನಗೆ ಐ ಥಿಂಕ್ ದ ಬೆಸ್ಟ್ ಸಿನಿಮಾ ಬಗ್ಗೆ ಕಾಂಪ್ಲಿಮೆಂಟ್ ಅಂತ ಸಿಕ್ಕಿದ್ ನನ್ನ ತಂದೆಯಿಂದ ಅವ್ರು ಹೇಳಿದ್ರು ನಾನು ಸಾಕಷ್ಟು ಜನ ರೌಡಿಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಎನ್ಕೌಂಟ್ರ್ ಮಾಡಿದ್ದೀನಿ ಅವಾಗಲೂ ಅದು ಅಳು ಬಂದಿರಲಿಲ್ಲ ಬಟ್ ಸಿನ್ಮಾನ ನೋಡ್ಕೊಂಡು ಸೆಕೆಂಡ್ ಹಾಫ್ ಮೇಲೆ ಅದೊಂದು ಏನು ಎಮೋಷನಲ್ ಒಂದು ತಂದೆದ ಕನೆಕ್ಷನ್ ಇತ್ತು ನನಗೆ ಫಸ್ಟ್ ಟೈಮ್ ಒಂದು ಸಿನ್ಮಾ ನೋಡಿ ಕಣ್ಣಲ್ಲಿ ನೀರು ಬಂದಿದ್ದಂದರೆ ಈ ಸಿನಿಮಾದಲ್ಲೇ ಅಂತ ಸೊ ಅದು ತುಂಬ ಖುಷಿ ಆಯಿತು ನನ್ನ ತಂದೆ ಅದು ಅವ್ರು ಕೇಳಿ ಸೊ ಯುವರಾಜ್ ಕುಮಾರ್ ಅವ್ರಿಗೆ ಆಲ್ ದ ವೆರಿ ಬೆಸ್ಟ್ ಇನ್ ನೀವು ಸಿನಿಮಾ ಗೆಲ್ಸಿದ್ದಕ್ಕೆ ನಿಮಗೆ ಥ್ಯಾಂಕ್ಸ್ ಆ್ಯಂಡ್ ಅವ್ರು ಇಡೀ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ ಆ್ಯಂಡ್ ನನ್ನ ತಂದೆ ತಾಯಿ ನನ್ನ ತಂಗಿ ಎಲ್ರಿಗೂ ಥ್ಯಾಂಕ್ಸ್ ಆ್ಯಂಡ್ ಹೀಗೆ ಸಪೋರ್ಟ್ ಇರಿ ಆ್ಯಂಡ್ ನಾವು ಮಾಡೋ ಸಿನಿಮಾನೆಲ್ಲ ನೀವು ಇಷ್ಟಪಟ್ಟಿದ್ದೀರಾ ಫಸ್ಟ್ ಸಿನಿಮಾ ಏನೋ ನಾನು ಹೇಗಿದ್ರು ಹಾಗೆ ಆ್ಯಕ್ಸೆಪ್ಟ್ ಮಾಡ್ಕೊಂಡು ಬಂದಿದ್ದೀರಾ ಮೀಡಿಯಾದವರು ಸೊ ನಿಮಗೆಲ್ರಿಗೂ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್